ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.
ಶರಣ ಶರಣಾರ್ಥಿ. ವೇದಿಕೆ ಮೇಲಿನ ಗಣ್ಯರೇ ಹಾಗೂ ಇಲ್ಲಿಯ ಮುಖ್ಯೋಪಾಧ್ಯಾಯರೇ, ಸಹ ಸಿಬ್ಬಂದಿ ವರ್ಗದವರೇ, ಎಲ್ಲರಿಗೂ ನಾನು ಶರಣ ಶರಣಾರ್ಥಿಗಳನ್ನು ತಿಳಿಸ್ತಾ ಇದ್ದೀನಿ. ಇಂದು ವಿಶ್ವವಚನ ಫೌಂಡೇಶನ್ ವತಿಯಿಂದ ನಡೆಯುತ್ತಿರುವ ರಸಪ್ರಶ್ನೆ ಕಾರ್ಯಕ್ರಮ ಹಾಗೂ ವಚನ ವಾಚನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಮಕ್ಕಳೆಲ್ಲ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಅವರ ವಯಸ್ಸಿಗೆ ಮೀರಿದ ಇದು ಆದ್ದರಿಂದ ಮುಂದೆ ಸರಿ ಹೋಗ್ಬೋದು ಅಂತ ಭಾವಿಸ್ತಾ ಆಶಯವನ್ನು ವ್ಯಕ್ತಪಡಿಸ್ತಾ ನಾನೇನು ಮಾಡ್ತೀನಿ, ಡಾಕ್ಟರ್ ಕುಮಾರಸ್ವಾಮಿ ಅವರು ಹಾಗೂ ರೂಪಾ ಕುಮಾರಸ್ವಾಮಿ ಅವರು ಯಾಕೋ ಆಗ್ತಾ ಇದೆ. ಕಳೆದ ಹಲವಾರು ವರ್ಷಗಳಿಂದ, ಅಂದರೆ ಒಂಬತ್ತು ವರ್ಷಗಳಿಂದ ಅವರು ಕರ್ನಾಟಕದಾದ್ಯಂತ ತುಂಬ ತ್ವರಿತಗತಿಯಲ್ಲಿ ಈ ವರ್ಣ ಶರಣ ಸಾಹಿತ್ಯವನ್ನ ಅಥವಾ ವಚನ ಸಾಹಿತ್ಯವನ್ನ ಪ್ರಸಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಒಂದು ಅಂತರ್ಜಾಲದಲ್ಲಿರ್ಬೋದು, ವಾಟ್ಸಪ್ಪಲ್ಲಿರ್ಬೋದು, ಯೂಟ್ಯೂಬಲ್ಲಿರ್ಬೋದು, ಎಲ್ಲ ಪ್ರಕಾರಗಳಲ್ಲೂ ಕೂಡ ಅವರು ತುಂಬ ತ್ವರಿತಗತಿಯಲ್ಲಿ ಅದನ್ನ ಬಳಸ್ಕೊಂಡು ಬರ್ತಾ ಇದ್ದಾರೆ. ಅದು ನಾವು ಎಲ್ಲ ಮೆಚ್ಚಬೇಕಾದ ಅಂಶ. ಆಮೇಲೆ ಅವರು ಗ್ರಾಮಗಳಿಗೆ ಹೋಗಿ ಗ್ರಾಮಗಳೆಡೆಗೆ ವಚನಗಳ ನಡಿಗೆ ಅಂತೇಳಿ, ಮತ್ತು ಶಾಲೆಗಳಿಂದ ಶಾಲೆಗೆ, ಮತ್ತೆ ಅನೇಕ ಬೀದರು, ಹಾವೇರಿ ಎಲ್ಲ ಹೋಗಿದ್ದಾರೆ ಅಂತ ಕಾಣುತ್ತೆ. ಸುಮಾರು ಕಡೆ ಹೋಗಿ ಅವರು ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ವಿಶ್ವವಿದ್ಯಾನಿಲಯ ಮಾಡುವಂತ ಕೆಲಸನ ನಿಜವಾಗಿ ನಾವು ಮೆಚ್ಚಬೇಕಾದ ಅಂಶ ಅಂದ್ರೆ ಈ ದಂಪತಿಗಳಿಬ್ರು ಕೂಡ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನ ನಾವು ಅವರು ಯಾವ ಪ್ರಚಾರವನ್ನು ಬಯಸದೆ ತಮ್ಮಷ್ಟಕ್ಕೆ ತಾವು ತಮ್ಗೇನು ಅನ್ಸುತ್ತೋ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಅವರು ಯಾರಿಗೂ ಒತ್ತಾಯ ಮಾಡೋದಿಲ್ಲ. ಮಕ್ಕಳಿಗೆ ಮಾಡೋದ್ರಿಂದ ಏನಾಗುತ್ತೆ, ವಯೋವೃದ್ಧರಿಗೆ ತುಂಬದಿನೇ ತುಂಬ ಬದಲು ಮಕ್ಕಳಿಗೆ ಮಾಡಿದಾಗ ಅವ್ರಿಗೆ ತುಂಬಾ ಒಳ್ಳೆಯ ಇದಾಗುತ್ತೆ, ಅವ್ರ ಬೆಳವಣಿಗೆಗೆ, ಒಂದು ಭವಿಷ್ಯಕ್ಕೆ ಅಂತ ನಾನು ಅದ್ರ ಭಾವಿಸ್ತೇನೆ. ಶರಣರ ಬದುಕು ಬರಹ ಬೇರೆ ಬೇರೆ ಅಲ್ಲ. ವಚನ ಸಾಹಿತ್ಯ ಎಂಬುದು ಕನ್ನಡದ ಉಪನಿಷತ್ತುಗಳು. ಉಪನಿಷತ್ತು ಸಂಸ್ಕೃತದಲ್ಲಿದ್ದರೆ ವಚನ ಸಾಹಿತ್ಯ ಜನಸಾಮಾನ್ಯರಿಗೆ ಹತ್ತಿರವಾದ, ಸರಳವಾದ, ಸುಂದರವಾದ ಕನ್ನಡ ಭಾಷೆಯಲ್ಲಿದೆ. ಇಲ್ಲಿ ಜಾತಿ, ವರ್ಗ, ವರ್ಣ, ಕಾಲವನ್ನು ಮೀರಿದ ಸದಾಕಾಲಕ್ಕೂ ಸರ್ವರು ಒಪ್ಪುವಂತ, ಅಪ್ಪಿಕೊಳ್ಳುವಂತ ವಚನ ಸಾಹಿತ್ಯ ಇದು. ಮುಖ್ಯವಾಗಿ ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಭವ್ಯ ಭಾರತವನ್ನು ಕಟ್ಟುವ ಶಿಲ್ಪಿಗಳು. ಆದ್ದರಿಂದ ಶಾಲೆಗಳಲ್ಲಿ ಇಂಥ ಮೌಲಿಕವಾದ ಕಾರ್ಯಕ್ರಮ ಕಾರ್ಯಕ್ರಮಗಳನ್ನು ಆಯೋಜಿಸಿಕೊಂಡು ಮಾಡೋದು ಬಹಳ ಮುಖ್ಯವಾಗಿರುತ್ತೆ. ಮಕ್ಕಳೇ, ಬಾಲ್ಯ ಹಾಗೂ ಶಾಲಾ ಜೀವನ ಅನ್ನೋದು ಒಂದು ಸುವರ್ಣ ಯುಗ.
ಶಾಲೆ ಅಂದರೆ ಬರೀ ಕಟ್ಟಡ, ಇಟ್ಟಿಗೆ, ಕಟ್ಟಿಗೆ ಅಥವಾ ಕಟ್ಟಿದ ನಿರ್ಜೀವ ವಸ್ತು ಅಲ್ಲ. ಅಲ್ಲಿ ಇದೊಂದು ಜ್ಞಾನವನ್ನು ಹಂಚುವ ಒಂದು ದೇವ ಮಂದಿರ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ದರಿಂದ ಮಕ್ಕಳಾದ ನೀವೆಲ್ಲರೂ ಶಾಲಾ ಪಠ್ಯಪುಸ್ತಕಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ನಿಮ್ಮಲ್ಲಿ ಏನು ಪ್ರತಿಭೆ ಇದೆ ಅದನ್ನೆಲ್ಲ ತೊಡಗಿಸ್ಕೊಳ್ಬೇಕು. ಆದರ್ಶ ಪುರುಷರ, ಶರಣರ, ಸಂತರ, ದಾರ್ಶನಿಕರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳಬೇಕು. ಅವರಲ್ಲಿನ ಉತ್ತಮ ಗುಣಗಳನ್ನು ನೀವು ಅಳವಡಿಸಿಕೊಂಡು ಅವರಿಂದ ಸ್ಫೂರ್ತಿಯನ್ನು ನಿಮ್ಮ ಬದುಕಿಗೆ ತಗೊಂಡೋದ್ರೆ ತುಂಬ ಒಳ್ಳೆಯದಾಗುತ್ತೆ. ಈಜುವ ಮನಸ್ಸಿದ್ದರೆ ಜ್ಞಾನಸಾಗರದಲ್ಲಿ ಈಜಬೇಕಂತೆ. ನಡೆಯುವ ಮನಸ್ಸಿದ್ದರೆ ಸನ್ಮಾರ್ಗದಲ್ಲಿ ನಡೆಯಬೇಕು. ನುಂಗುವ ಇಚ್ಛೆ ಇದ್ದರೆ ಸಿಟ್ಟನ್ನು ನುಂಗಬೇಕು. ಮಾತನಾಡುವುದಿದ್ರೆ ಸತ್ಯವನ್ನೇ ಮಾತಾಡಬೇಕು. ಆಡುವುದಿದ್ದರೆ ಅನುಭವದ ಮಾತುಗಳನ್ನು ಆಡಬೇಕು. ಕೇಳುವುದಿದ್ದರೆ ಒಳ್ಳೆಯ ಉಪದೇಶಗಳನ್ನು ಕೇಳಬೇಕು. ದೊರಕಿಸಿಕೊಳ್ಳುವುದಿದ್ದರೆ ವಿಜಯವನ್ನೇ ದೊರಕಿಸಿಕೊಳ್ಳಬೇಕು. ದೀಪ ಗುರುತಿಸಿಕೊಳ್ಳುವುದು ತನ್ನ ಪ್ರಕಾಶಮಾನವಾದ ಬೆಳಕಿನಿಂದ ಹೊರತು ಯಾರಿಂದ ಹಚ್ಚಲಾಯಿತು ಎಂದಲ್ಲ. ಹಾಗೆಯೇ ನಮ್ಮ ಸಾಮರ್ಥ್ಯದಿಂದಲೇ ನಾವು ಗುರುತಿಸಿಕೊಳ್ಳುವಂತಾಗಬೇಕು ಮತ್ತು ಯಾರ ಮುಖಸ್ತುತಿಯಿಂದಲ್ಲ, ಹೊಗಳು ಭಟ್ಟರಿಂದಲ್ಲ. ಆದ್ದರಿಂದ ನಮ್ಮ ಜೀವನವನ್ನು ನಾವೇ ರೂಪಿಸಿಕೊಳ್ಳಬೇಕು. ನಮ್ಮ ಜೀವನಕ್ಕೆ ನಾವೇ ಹೀರೋಗಳಾಗಬೇಕು. ಈ ಸಮಯವನ್ನು ವ್ಯರ್ಥ ಮಾಡದೆ ನಿಮ್ಮ ನಿಮ್ಮ ಜೀವನವನ್ನು ರೂಪಿಸಿಕೊಂಡು ಭವಿಷ್ಯದಲ್ಲಿ ಒಳ್ಳೆ ಭವ್ಯ ಭಾರತವನ್ನು ಕಟ್ಟುವ ಸತ್ಪ್ರಜೆಗಳಾಗಲಿ ಅಂತ ಆಶಿಸ್ತಾ ನಾನು ಮತ್ತು ಎಲ್ಲರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.